ಹಿಂದಿ ಹೇರಿಕೆಗೆ ಮರಾಠಿಗರ ಪ್ರತಿರೋಧ ಕಂಡು ಹಿಂಜರಿದ ಆರ್ಎಸ್ಎಸ್ ಮುಖಂಡ. ಮರಾಠಿಯನ್ನ ಆವರಿಸಿಕೊಂಡಿರುವ ಹಿಂದಿ ವಿರುದ್ಧ ನಿಧಾನವಾಗಿಯಾದರೂ ಎಚ್ಚೆತ್ತ ಮರಾಠಿಗರು. ಮುಂಬೈನಲ್ಲಿ ವಾಸ ಮಾಡೋಕೆ ಮರಾಠಿ ಭಾಷೆ ತಿಳಿದಿರುವ ಅಗತ್ಯವಿಲ್ಲ ಎಂದ ಆರ್ಎಸ್ಎಸ್ ನಾಯಕನ ಅಜೆಂಡಾ ಏನು? ಮಹಾರಾಷ್ಟ್ರದಲ್ಲೇ ಹೇಗೆ ಎಲ್ಲೆಡೆ ಹಿಂದಿ ಆವರಿಸಿ ಮರಾಠಿ ಬದಿಗೆ ಸರಿಯೋಕೆ ತೊಡಗಿದೆ? ಮರಾಠಿ ನಮ್ಮ ಭಾಷೆ ಅಂತ ಹೇಳಬೇಕಾದ ಅನಿವಾರ್ಯತೆಗೆ ಸಿಲುಕಿದ ಮಹಾರಾಷ್ಟ್ರ ಬಿಜೆಪಿ ನಾಯಕರು. ಹಿಂದಿ ಹೇರಿಕೆಯ ವಿರುದ್ಧದ ಆಕ್ರೋಶದ ಕಿಡಿ ಇದೀಗ ಮಹಾರಾಷ್ಟ್ರಕ್ಕೂ ವ್ಯಾಪಿಸಿದೆ. ದೇಶದ ಭಾಷಾ ವೈವಿಧ್ಯಗಳನ್ನ ಅಳಿಸಿ ಅವುಗಳ ಮೇಲೆ ಹಿಂದಿಯನ್ನ ಹೇರುವ ಕೇಂದ್ರ ಸರ್ಕಾರದ ಪ್ರಯತ್ನದ ವಿರುದ್ಧ ಇದೀಗ ಮಹಾರಾಷ್ಟ್ರ ಸರ್ಕಾರ ಧ್ವನಿ ಎತ್ತಿದೆ. ಮರಾಠಿ ರಾಜ್ಯದ ಅಧಿಕೃತ ಭಾಷೆ. ರಾಜ್ಯದಲ್ಲಿ ವಾಸ ಮಾಡ್ತಿರುವ ಪ್ರತಿಯೊಬ್ಬರೂ ಮರಾಠಿಯನ್ನ ಕಲಿಬೇಕು ಅಂತ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ವಿಧಾನಸಭೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಆರ್ಎಸ್ಎಸ್ ನಾಯಕ ಭಯ್ಯಾಜಿ ಜೋಶಿ ಅವರು ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ, ದೇಶದ ವಾಣಿಜ್ಯ ರಾಜಧಾನಿ ಮುಂಬೈನಲ್ಲಿ ವಾಸ ಮಾಡೋಕೆ ಮರಾಠಿ ಭಾಷೆ ತಿಳಿದಿರುವ ಅಥವಾ ಮಾತನಾಡುವ ಅಗತ್ಯವಿಲ್ಲ ಅಂತ ಹೇಳಿದ್ರು. ದೇಶಾದ್ಯಂತ ಹಿಂದಿ ಹೇರಿಕೆಯ ಸಂಚಿಗೆ ಆರ್ಎಸ್ಎಸ್ ಕೂಡ ಕೈ ಜೋಡಿಸ್ತಾನೆ ಬಂದಿದೆ. ಮುಂಬೈನಲ್ಲಿ ಜನ ಮರಾಠಿ ಮಾತನಾಡಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದರ ಹಿಂದೆ ಮುಂಬೈನಲ್ಲಿರುವ ಭಾಷಾ ವೈವಿಧ್ಯವನ್ನ ಎತ್ತಿ ಹಿಡಿಯುವ ಉದ್ದೇಶವೇನೂ ಆರ್ಎಸ್ಎಸ್ ಮುಖಂಡ ಭಯ್ಯಾಜಿ ಅವರಿಗೆ ಇರಲಿಲ್ಲ. ಈಗಾಗಲೇ ಮುಂಬೈ ಹಿಂದಿಯೊಂದೇ ಮಹಾರಾಷ್ಟ್ರದಾದ್ಯಂತ ಹರಡ್ತಿದೆ. ಮಾತ್ರವಲ್ಲ, ಮರಾಠಿಯ ಮೇಲೆ ತನ್ನ ಪ್ರಾಬಲ್ಯ ಸಾಧಿಸ್ತಿದೆ. ಮಹಾರಾಷ್ಟ್ರದ ರಾಜಕೀಯ ನಾಯಕರು ಕರ್ನಾಟಕದ ಗಡಿ ಭಾಗದಲ್ಲಿ ಮರಾಠಿ ಹೆಸರಿನಲ್ಲಿ ತಗಾದೆ ತೆಗಿತಿರುವ ಹೊತ್ತಿನಲ್ಲೇ ತನ್ನದೇ ಜಿಲ್ಲೆಗಳಲ್ಲಿ ಹಿಂದಿ ಅನಿವಾರ್ಯ ಆಗ್ತಿರೋದನ್ನ ಮರೆತಿದೆ. ಇದೀಗ ಆರ್ಎಸ್ಎಸ್ ಮುಖಂಡ ಭಯ್ಯಾಜಿ ಮುಂಬೈಗರಿಗೆ ಮರಾಠಿ ತಿಳಿದಿರುವ ಅಗತ್ಯವಿಲ್ಲ ಅಂತ ಹೇಳ್ತಿದ್ದಂತೆ ಅನಿವಾರ್ಯವಾಗಿ ಬಿಜೆಪಿ ನಾಯಕರು ಪ್ರತಿಕ್ರಿಯಿಸುತ್ತಿದ್ದಾರೆ. ಆರ್ಎಸ್ಎಸ್ ಮುಖಂಡರ ಹೇಳಿಕೆಯನ್ನ ಮುಂದಿಟ್ಟುಕೊಂಡು ಶಿವಸೇನೆ ದಾಳಿ ನಡೆಸುವ ಮೊದಲೇ ಬಿಜೆಪಿ ನಾಯಕರು ಮರಾಠಿಯ ಕುರಿತ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಮುಂಬೈ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಥಮ ಭಾಷೆ ಮರಾಠಿ ಅನ್ನೋ ಬಗ್ಗೆ ರಾಜ್ಯ ಸರ್ಕಾರದ ನಿಲುವು ಅಚಲವಾಗಿದೆ. ಈ ವಿಷಯದ ಕುರಿತಂತೆ ಯಾವುದೇ ರಾಜಿ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮರಾಠಿಯ ವಿರುದ್ಧ ಮಾತನಾಡಿದ ಭಯ್ಯಾಜಿ ವಿರುದ್ಧ ದೇಶದ್ರೋಹ ಮೊಕದ್ದಮೆ ದಾಖಲಿಸಬೇಕು ಅಂತ ಉದ್ಧವ್ ಠಾಕ್ರೆ ಆಗ್ರಹಿಸಿದ್ದಾರೆ. ತನ್ನ ಹಿಂದಿ ಪರ ಹೇಳಿಕೆಗೆ ಮಹಾರಾಷ್ಟ್ರ ಸಂಘಟಿತವಾಗಿ ಉತ್ತರಿಸ್ತಾ ಇದ್ದಂತೆ ಭಯ್ಯಾಜಿ ಮಾತಿನಿಂದ ಹಿಂದೆ ಸರಿದಿದ್ದಾರೆ. ನನ್ನ ಮಾತಿನ ಉದ್ದೇಶ ಬೇರೆನೇ ಆಗಿತ್ತು. ಮರಾಠಿ ಮಹಾರಾಷ್ಟ್ರದ ಭಾಷೆಯಾಗಿದೆ ಹಾಗೂ ಮಹಾರಾಷ್ಟ್ರ ಮುಂಬೈನಲ್ಲಿದೆ. ಆದ್ರಿಂದ ಸಹಜವಾಗಿ ಮರಾಠಿ ಮುಂಬೈನ ಭಾಷೆಯಾಗಿದೆ. ಮುಂಬೈನಲ್ಲಿ ವಿಭಿನ್ನ ಭಾಷೆಗಳ ಜನ ವಾಸವಾಗಿದ್ದಾರೆ. ಅವರು ಕೂಡ ಮರಾಠಿಯನ್ನ ಕಲ್ತ್ಕೊಳ್ಬೇಕು ಅಂತ ಸ್ಪಷ್ಟೀಕರಣ ನೀಡಿದ್ದಾರೆ. ಜಿರಳೆಗೆ ಮೀಸೆ ತೂರ್ಸೋಕೆ ಜಾಗ ಸಿಕ್ಕಿದ್ರೆ ಸಾಕಂತೆ ಇಡೀ ದೇಹವನ್ನೇ ಒಳಗೆ ತೂರುತ್ತೆ. ಸದ್ಯಕ್ಕೆ ಹಿಂದಿ ಎನ್ನುವ ಜಿರಳೆ ಪ್ರಾದೇಶಿಕ ಭಾಷೆಗಳ ಜೊತೆಗೆ ಮಾಡ್ತಿರೋದು ಕೂಡ ಇದೇನೆ. ಬ್ರಿಟಿಷರ ಕಾಲದಲ್ಲಿ ಮುಂಬೈ ಪ್ರಾಂತ್ಯದ ಜೊತೆಗೆ ಕರ್ನಾಟಕ, ಗುಜರಾತ್ನ ಹಲವು ಭಾಗಗಳು ಗುರುತಿಸಿಕೊಂಡ ಕಾರಣದಿಂದ ಅದು ಸಹಜವಾಗಿಯೇ ವೈವಿಧ್ಯಮಯ ಭಾಷೆ, ಸಂಸ್ಕೃತಿಗಳ ಕೇಂದ್ರವಾಯಿತು. ಹಿಂದಿಯೊಂದಿಗೆ ಮುಂಬೈ ಮಾತ್ರವಲ್ಲ, ಮಹಾರಾಷ್ಟ್ರ ಕೂಡ ಸಣ್ಣ ಹೊಂದಾಣಿಕೆಯನ್ನ ಮಾಡಿಕೊಳ್ತು. ಆದರೆ ದಕ್ಷಿಣದಿಂದ ವಲಸೆ ಹೋದವರನ್ನ ಮಾತ್ರ ಮಹಾರಾಷ್ಟ್ರ ಅಸಹನೆಯ ಕಣ್ಣಿನಿಂದಲೇ ನೋಡ್ತಾ ಬಂದಿದೆ. ಪುಂಗಿ ಬಜಾವೋ ಲುಂಗಿ ಹಟಾವೋ ಎನ್ನುವ ಚಳುವಳಿಯನ್ನ ಅಲ್ಲಿರುವ ತಮಿಳರು, ಕನ್ನಡಿಗರು ಮತ್ತು ತುಳುವರ ವಿರುದ್ಧ ಹಮ್ಮಿಕೊಳ್ಳಲಾಯಿತು. ಆದರೆ ಹಿಂದಿ ಹೇಗೆ ಮಹಾರಾಷ್ಟ್ರದ ಅಸ್ಮಿತೆಯನ್ನ ಹಂತ ಹಂತವಾಗಿ ನುಂಗ್ತಾ ಬಂದಿದೆ ಅನ್ನೋದನ್ನ ಅಷ್ಟೇ ಸ್ಪಷ್ಟವಾಗಿ ಗುರುತಿಸುವಲ್ಲಿ ಮರಾಠಿಗರು ಸೋತ್ರು. ಹಿಂದಿಯ ಭರಾಟೆ ಎಷ್ಟು ಜೋರಾಯ್ತು ಅಂದ್ರೆ ಮರಾಠಿಗರೇ ಇವತ್ತು ಮುಂಬೈನಲ್ಲಿ ಅನ್ಯರಾಗಿದ್ದಾರೆ. ಮರಾಠಿಗರ ವೇಷಭೂಷಣ, ಭಾಷೆ ಇತ್ಯಾದಿಗಳನ್ನ ತಮಾಷೆ ಮಾಡುವ, ವ್ಯಂಗ್ಯ ಮಾಡುವ ವಾತಾವರಣ ಇದೆ. ಹಿಂದುತ್ವವಾದಿ ಸಿದ್ಧಾಂತದ ತಳಹದಿಯ ಮೇಲೆ ನಿಂತ ಬಿಜೆಪಿ, ಶಿವಸೇನೆಯಂತಹ ಪಕ್ಷಗಳು ಮರಾಠಿಗರ ಮೇಲೆ ಹಂತ ಹಂತವಾಗಿ ನಿಯಂತ್ರಣವನ್ನ ಸಾಧಿಸತೊಡಗಿದೆ. ಆರ್ಎಸ್ಎಸ್ನಂತಹ ಸಂಘಟನೆಗಳು ತಮ್ಮ ರಾಷ್ಟ್ರೀಯವಾದಕ್ಕೆ ಪೂರಕವಾಗಿ ಹಿಂದಿಯನ್ನ ಬಳಸಿಕೊಳ್ಳೋಕೆ ಹೇಗೆ ಮುಂದಾಗಿವೆ ಅನ್ನೋದನ್ನ ಅರಿತುಕೊಳ್ಳುವಲ್ಲಿ ವಿಫಲ ಆದ್ವು. ಮಹಾರಾಷ್ಟ್ರದ ಅಸ್ಮಿತೆಗಳಾಗಿರುವ ಶಿವಾಜಿ, ಪೇಶ್ವೆಗಳನ್ನ, ಜೈ ಭವಾನಿ ಘೋಷಣೆಗಳನ್ನ ಆರ್ಎಸ್ಎಸ್ ತಮ್ಮ ರಾಷ್ಟ್ರೀಯವಾದಕ್ಕೆ ಬಳಸಿಕೊಂಡವಾದ್ರೂ ಮರಾಠಿಯ ಪ್ರಾದೇಶಿಕ ಸಂಸ್ಕೃತಿ, ಭಾಷೆಯನ್ನ ಸ್ವೀಕರಿಸೋಕೆ ಅದು ಹಿಂದೇಟನ್ನ ಹಾಕ್ತಾನೆ ಬಂದಿದೆ. ಇದೀಗ ತಮಿಳುನಾಡು, ಕರ್ನಾಟಕ, ಕೇರಳದಂತಹ ರಾಜ್ಯಗಳು ತಮ್ಮ ತಮ್ಮ ಭಾಷೆಗಳ ಮೇಲೆ ನಡೀತಿರುವ ಹಿಂದಿ ಹೇರಿಕೆಯನ್ನ ವಿರೋಧ ಮಾಡ್ತಿರುವಾಗಲೇ ಮಹಾರಾಷ್ಟ್ರದಲ್ಲೂ ಮರಾಠಿ ಪ್ರಜ್ಞೆ ಜಾಗೃತವಾಗಿದೆ. ಮಹಾರಾಷ್ಟ್ರದಲ್ಲಿ ಮಾತ್ರವಲ್ಲ, ಮುಂಬೈನಲ್ಲೂ ಮರಾಠಿ ಕಡ್ಡಾಯವಾಗಿ ಕಲಿಬೇಕು ಅಂತ ಹೇಳುವ ಎಲ್ಲ ಅಧಿಕಾರ ಅಲ್ಲಿನ ಸರ್ಕಾರಕ್ಕಿದೆ. ಕರ್ನಾಟಕ, ಗುಜರಾತ್ ಸೇರಿದಂತೆ ದೇಶದ ಹಲವು ರಾಜ್ಯಗಳ ಜನರ ಬದುಕನ್ನ ಮುಂಬೈ ಪೊರೆದಿದೆ. ತಮ್ಮ ತಮ್ಮ ಭಾಷೆ, ಸಂಸ್ಕೃತಿಯೊಂದಿಗೆ ಬದುಕೋದರ ಜೊತೆಗೆ ಮರಾಠಿ ಭಾಷೆಗೆ ಗೌರವ ನೀಡಿ ಆ ಭಾಷೆಯನ್ನ ಕಲಿಬೇಕು, ಉಳಿಸಿ ಬೆಳೆಸಬೇಕು. ಇದು ಅಲ್ಲಿ ನೆಲೆಸಿರುವ ಇತರ ರಾಜ್ಯಗಳ ಜನರ ಹೊಣೆಗಾರಿಕೆಯಾಗಿದೆ. ಹಿಂದಿ ಕಲಿಬೇಕೋ ಬೇಡವೋ ಅನ್ನೋದು ಮರಾಠಿಗರಿಗೆ ಬಿಡಬೇಕು. ಅವರ ದೈನಂದಿನ ಬದುಕಿಗೆ ಅಗತ್ಯ ಇದೆ ಅಂತಾದ್ರೆ ಅವರೂ ಹಿಂದಿಯನ್ನ ಕಲಿತಾರೆ. ಇದೇ ಸಂದರ್ಭದಲ್ಲಿ ಹೇಗೆ ಮುಂಬೈನಲ್ಲಿ ಬದುಕೋರು ಮರಾಠಿ ಕಡ್ಡಾಯವಾಗಿ ಕಲಿಬೇಕೋ ಹಾಗೆ ಬೆಳಗಾವಿಯಲ್ಲಿ ಬದುಕ್ತಿರೋರು ಕನ್ನಡ ಕಲಿಯೋದು ಕೂಡ ಕಡ್ಡಾಯ ಅನ್ನೋದನ್ನ ಮಹಾರಾಷ್ಟ್ರ ಸರ್ಕಾರ ಮರಿಬಾರ್ದು. ಮಹಾರಾಷ್ಟ್ರದಲ್ಲಿ ಮರಾಠಿ ಕಡ್ಡಾಯ ಅಂತಿರುವ ಅಲ್ಲಿನ ನಾಯಕರು ಕರ್ನಾಟಕದ ಭಾಗವಾಗಿರುವ ಬೆಳಗಾವಿಯಲ್ಲಿ ಕನ್ನಡವನ್ನ ಗೌರವಿಸಿ ಅಂತ ಮರಾಠಿಗರಿಗೆ ಕರೆ ನೀಡಬೇಕು. ಇದರ ಅರ್ಥ ಬೆಳಗಾವಿಯಲ್ಲಿ ಮರಾಠಿ ಭಾಷೆಯನ್ನೇ ಬಳಸಬಾರ್ದು ಅಂತಲ್ಲ. ಉಭಯ ಭಾಷೆಗಳ ನಡುವೆ ಕೊಡುಕೊಳ್ಳುವಿಕೆ ಹೆಚ್ಚಬೇಕು. ಭಾಷೆಗಳು ಜನರ ನಡುವೆ ಗೋಡೆಯಾಗದೆ ಅವರ ನಡುವೆ ಸೇತುವೆ ಆಗಬೇಕು. ಈ ನಿಟ್ಟಿನಲ್ಲಿ ಪ್ರಾದೇಶಿಕ ಭಾಷೆಗಳು ಪರಸ್ಪರ ಗೌರವವನ್ನ ಕೊಟ್ಟು ಪಡೆದುಕೊಳ್ಬೇಕು. ಇದೇ ಸಂದರ್ಭದಲ್ಲಿ ಪ್ರಾದೇಶಿಕ ಭಾಷೆಗಳ ಮೇಲೆ ಬೇರೆ ಬೇರೆ ವೇಷದಲ್ಲಿ ಹಿಂದಿಯನ್ನ ಹೇರುವ ಪ್ರಯತ್ನ ನಡೀತಿದೆ. ಈಗಾಗಲೇ ಆರ್ಎಸ್ಎಸ್ ನಾಯಕರು ಕಟ್ಟಿ ನಿಲ್ಲಿಸಿರುವ ಹಿಂದುತ್ವವಾದಿ ಸಿದ್ಧಾಂತಕ್ಕೆ ಮಹಾರಾಷ್ಟ್ರ ಭಾಗಶಃ ಬಲಿಯಾಗಿದೆ. ಆ ಸಿದ್ಧಾಂತ ಏಕ ಭಾಷೆಯ ಮೇಲೆ ನಂಬಿಕೆಯನ್ನು ಹೊಂದಿದೆ. ಆದ್ರಿಂದ ಹಿಂದಿ ಹೇರಿಕೆಯ ವಿರುದ್ಧ ಪ್ರಾದೇಶಿಕ ಭಾಷೆಗಳು ನಡೆಸಿರುವ ಹೋರಾಟದಲ್ಲಿ ಮಹಾರಾಷ್ಟ್ರ ಕೈ ಜೋಡಿಸಬೇಕು. ಮುಂಬೈಗರು ಮರಾಠಿ ತಿಳಿದಿರುವ ಅಗತ್ಯವಿಲ್ಲ ಎನ್ನುವ ಆರ್ಎಸ್ಎಸ್ ನಾಯಕನ ಹೇಳಿಕೆ ಆಕಸ್ಮಿಕವಲ್ಲ. ಅದರ ಹಿಂದೆ ಈ ದೇಶದ ಭಾಷಾ ವೈವಿಧ್ಯವನ್ನ ಅಳಿಸಿ ಅಲ್ಲಿ ಹಂತ ಹಂತವಾಗಿ ಹಿಂದಿಯನ್ನ ಸ್ಥಾಪಿಸುವ ದುರುದ್ದೇಶ ಇದೆ. ಆ ದುರುದ್ದೇಶವನ್ನ ವಿಫಲಗೊಳಿಸುವ ದಕ್ಷಿಣ ಭಾರತದ ರಾಜ್ಯಗಳ ಹೋರಾಟದೊಂದಿಗೆ ಕೈ ಜೋಡಿಸಿದಾಗ ಮಾತ್ರ ಮಹಾರಾಷ್ಟ್ರದಲ್ಲಿ ಮರಾಠಿಯನ್ನು ಉಳಿಸುವ ಅಲ್ಲಿನ ಸರ್ಕಾರದ ಉದ್ದೇಶ ಈಡೇರಬಹುದು. ಇಲ್ಲವಾದ್ರೆ ಮುಂಬೈಗೆ ಒದಗಿದ ಗತಿ ನಿಧಾನಕ್ಕೆ ಇಡೀ ಮಹಾರಾಷ್ಟ್ರಕ್ಕೆ ಒದಗಬಹುದು. ಮರಾಠಿ ಕೇವಲ ಬೆಳಗಾವಿಯಂತಹ ಗಡಿ ಭಾಗಗಳಿಗಷ್ಟೇ ಸೀಮಿತವಾಗಿ ಉಳಿದುಬಿಡಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.